ಪವಮಾನ ಹೋಮ ಪೂರ್ಣಾಹುತಿಯೊಂದಿಗೆ ಮಧ್ವನವಮಿ ಸಂಪನ್ನ. ಗಂಗಾವತಿ ನಗರದ ಶ್ರೀ ಯೋಗೇಶ್ವರ ಯಜ್ಞವಲ್ಕ್ಯ ಮಂದಿರದಲ್ಲಿ ಮಂಗಳವಾರದಂದು ಮಧ್ವನವಮಿ ಆಚರಣೆ ಪ್ರಯುಕ್ತ ಪವಮಾನ ಹೋಮವನ್ನ ನಡೆಸಲಾಯಿತು. ವೇದಮೂರ್ತಿ ಪ್ರದೀಪಾಚಾರ್ ಅವರು ಹೋಮದ ಮಹಾಸಂಕಲ್ಪವನ್ನ ಲೆಕ್ಕಿಹಾಳ್ ಮೋಹನ್ ದಂಪತಿಗಳು ಹಾಗೂ ರಾಘವೇಂದ್ರ ಲೆಕ್ಕಿಹಾಳ ದಂಪತಿಗಳು ಮಹಾಸಂಕಲ್ಪ ಹಾಗೂ ಪೂರ್ಣಾಹುತಿಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ ಮಾತನಾಡಿ, ಹುಟ್ಟಿದ ಜನ್ಮ ಸಾರ್ಥಕತೆಗೆ ಧಾರ್ಮಿಕ ಆಚರಣೆಗಳು ಪೂರಕವಾಗಿದೆ. ವಿಪ್ರ ಸಮಾಜ ತಮ್ಮದೇ ಆದ ಹತ್ತು ಹಲವಾರು ಸಮಸ್ಯೆಗಳನ್ನು ಒಳಗೊಂಡಿದ್ದು, ಅವುಗಳ ನಿವಾರಣೆಗಾಗಿ ತ್ರಿಮಸತ್ತ ಬ್ರಾಹ್ಮಣರ ಪೀಠಾಧಿಕಾರಿಗಳಾದ ದಿವ್ಯ ಸಂದೇಶವನ್ನ ನೀಡುವುದರ ಮೂಲಕ ಸಮಾಜದ ಅಭಿವೃದ್ಧಿ ಹಾಗೂ ಸಂಘಟನೆಗೆ ಮುಂದಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಿರುಮಲ ಆಲಂಪಲ್ಲಿ, ಗುರುರಾಜ್ ಚರ್ಚಿನ ಗುಡ್ಡ, ಗೋಪಿನಾಥ್ ದಿನ್ನಿ, ಆನಂದ್, ಸತೀಶ್, ಮಣಿದೀಪ ದೇವಸ್ಥಾನದ ಅರ್ಚಕ ಶ್ರೀನಿವಾಸ್, ರಂಗನಾಥ್ ವಟ್ಗಲ್, ಕೊಟ್ರೇಶ್ ಆಚಾರ್ ಉಪಸ್ಥಿತರಿದ್ದರು. ವಿಪ್ರ ಸಮಾಜದ ಗಣ್ಯರು, ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು.